ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇವತ್ತು ನೋಡಿ, ನಾವು ಮೈಸೂರಿಂದ ತರ್ಟಿ ಫೈವ್ ಕಿಲೋಮೀಟ್ರ್ ಆಗುತ್ತೆ. ಇಲ್ಲಿ ತ್ರಿವೇಣಿ ಸಂಗಮ ಆಗಿದೆ. ಮೂರು ನದಿಗಳು ಒಂದೇ ಕಡೆ ಸೇರಿ ತುಂಬ ಚೆನ್ನಾಗಿದೆ tnarasipura. ಪೂರ್ತಿ ವಿಡಿಯೋ ನೋಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.
ನೋಡಿ, ಇದು tnarasipuraದಲ್ಲಿ ತ್ರಿವೇಣಿ ಸಂಗಮ ಅಂತ ಮೂರು ನದಿಗಳು ಒಟ್ಟಿಗೆ ಕೂಡಿದಾವೆ. ಕಾವೇರಿ, ಕಪಿಲ ಮತ್ತೆ ಸ್ಫಟಿಕ, ಮೂರು ಸಂಗಮಗಳು. ಕಾಶಿ ಥರನೇ, ಕಾಶಿಗಿಂತ ಏನು ಒಂದು ಗುಲಗಂಜಿನೂ ಗುಲಗಂಜಿಯಷ್ಟು ಪವಿತ್ರ ಕ್ಷೇತ್ರ ಅಂತಲೇ ಹೇಳ್ತಾರೆ. ನೋಡಿ, ಈಗ ನಾನು ಒಳ ನದಿ ಹತ್ರ ಬಂದಿದ್ದೀನಿ. ಇಲ್ಲಿ ಕೈ ಕಾಲು ಮುಖ ತೊಳ್ಕೊಂಡು ದೇವಸ್ಥಾನದ ಒಳಗಡೆ ಹೋಗ್ತೀನಿ. ನಿಮಗೂ ದೇವಸ್ಥಾನ ತೋರಿಸ್ತೀನಿ. ಪೂರ್ತಿ ವಿಡಿಯೋನ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ಮಹಾಕುಂಭಮೇಳ ಎಲ್ಲ ಅಲ್ಲಿ ಹೋಗಿ ರಶಲ್ಲಿ ಹೋಗೋಕ್ಕಿಂತ ಇಲ್ಲೇ ತ್ರಿವೇಣಿ ಸಂಗಮ, ಇಲ್ಲೂ ಇಲ್ಲೂ ಹೋದರೆ ಪುಣ್ಯ ಬರುತ್ತೆ ಅಲ್ವಾ. ಆಮೇಲೆ ಹತ್ತು ಹನ್ನೊಂದು ಹನ್ನೆರಡಕ್ಕೆ ಮಹಾ ಕುಂಭಮೇಳ ಇದೆ ಇಲ್ಲೂ. ಯಾರಾದರೂ ನಿಯರ್ ಬೈ ಇರೋರು ಬಂದು ಹೋಗಿ, ಚೆನ್ನಾಗಿದೆ. ಬನ್ನಿ, ನಾನು ಈಗ ದೇವಸ್ಥಾನದ ಒಳಗಡೆ ವಿಡಿಯೋ ತೋರಿಸ್ತೀನಿ. ನೋಡಿ, ಈಗ ಇಲ್ಲಿ ಕೈ ಕಾಲು ತೊಳ್ಕೊತಾ ಇದ್ದೀನಿ. ನನಗೆ ಮುಂದೆ ಹೋಗೋಕ್ಕೆ ಭಯ. ಈಗ ನಾನು ದೇವಸ್ಥಾನಕ್ಕೆ ಕರ್ಕೊಂಡು ಹೋಗ್ತೀನಿ, ಬನ್ನಿ. ನಾನು ನನ್ನ ಮಗಳು ಹೋಗಿ ಕೈ ಕಾಲು ತೊಳ್ಕೊಂಡು ಬಂದ್ವಿ. ಈಗ ಅವರು ಅಪ್ಪ ಮಗ ಹೋಗ್ತಾ ಇದ್ದಾರೆ. ವ್ಯೂ ನೋಡಿ ಎಷ್ಟು ಚೆನ್ನಾಗಿದೆ. ಅಲ್ಲಿ ಮಧ್ಯ ದೇವಸ್ಥಾನ, ಆ ಕಡೆ ದೇವಸ್ಥಾನ, ಅದೇ ತ್ರಿವೇಣಿ ಸಂಗಮ. ನೋಡಿ, ನನಗಂತೂ ತುಂಬ ಇಷ್ಟ ಆಯಿತು. ಒಂದು ಎರಡು ಮೂರು ಸರಿ ಬಂದಿದ್ದೆ, ಬಟ್ ಇಲ್ಲಿ ನಾನು ದೇವಸ್ಥಾನದ ಒಳಗಡೆ ಬಂದಿರಲಿಲ್ಲ. ಈಗ ದೇವಸ್ಥಾನದ ಒಳಗಡೆ ವಿಡಿಯೋ ಮಾಡೋಕೆ ಅಲೌ ಇದ್ದರೆ ತೋರಿಸ್ತೀನಿ, ಇಲ್ಲಾಂದರೆ ಹೊರಗಡೆಯಿಂದ ತೋರಿಸ್ತೀನಿ. ಇದೇ ನೋಡಿ ದೇವಸ್ಥಾನ. ಇಲ್ಲಿ ಶ್ರೀ ಗುಂಜ ನರಸಿಂಹ ಸ್ವಾಮಿ ರಥ ಮಠ ಅಂತ ಇದೆ. ಟೆಂಪಲ್ ಹೆಸರು ಶ್ರೀ ಮಹಾಲಕ್ಷ್ಮಿ ಗುಂಜ ನರಸಿಂಹ ಸ್ವಾಮಿ ಸನ್ನಿಧಿ ಅಂತ ಹೇಳಿ. ಮೈಸೂರಿಂದ ತರ್ಟಿ ಕಿಲೋಮೀಟ್ರ್ ಇದೆ. ಯಾರು ನಿಯರ್ ಇದ್ದೀರಾ ಬಂದು ಹೋಗಿ, ತುಂಬ ಚೆನ್ನಾಗಿದೆ. ಇದು ನೋಡಿ, ಒಳಗಡೆ ಹೋಗ್ತಾ ಇದ್ದೀನಿ. ಗೊತ್ತಿಲ್ಲ.
ಆ ಸಂಘ ಒಂದೇ ಹೋಯ್ತಾರೆ ಅವರು.
ಹ್ಞೂ
ಸಂಘ ಅಂತ.
ಹ್ಞೂ ನಾನು ದರ್ಶನ ತಗೊಂಡು ಬಂದ್ವಿ. ಅಲ್ಲಿ ಒಳಗಡೆ ಫೋಟೋ ಮಾ ತೆಗಿಯೋಕ್ಕೆ ಅಲೌ ಇಲ್ವಂತೆ. ಸ್ವಲ್ಪ ಮಟ್ಟಿಗೆ ನಾನು ವಿಡಿಯೋ ಆನ್ ಮಾಡಿದ್ದೆ. ಅಲ್ಲಿ ಹೋದ್ಮೇಲೆ ಅವರು ಇಲ್ಲ ವಿಡಿಯೋ ಮಾಡೋಂಗಿಲ್ಲ ಅಂತಂದರು. ನೋಡಿ, ನಾನು ದರ್ಶನ ಮಾಡ್ಕೊಂಡು ಬಂದೆ. ನೋಡಿ, ಇವಾಗ ನಾನು ಪ್ರಸಾದ ತೀರ್ಥ ಎಲ್ಲ ತಗೊಂಡು ದರ್ಶನ ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much.